ನಮಸ್ತೆ ಎಲ್ರಿಗೂ. ಇವತ್ತಿನ ತರಗತಿಯಲ್ಲಿ ರಾಜಕೀಯ ಆರ್ಥಿಕತೆಯ ಸಾಂಪ್ರದಾಯಿಕ ದೃಷ್ಟಿಕೋನ ಅಥವಾ ಸಾಂಪ್ರದಾಯಿಕ ಅಧ್ಯಯನ ವಿಧಾನವನ್ನು ವಿವರವಾಗಿ ತಿಳ್ಕೊಳ್ತಾ ಹೋಗೋಣ. ರಾಜಕೀಯ ಆರ್ಥಿಕತೆಯನ್ನು ಒಂದು ಸಾಂಪ್ರದಾಯಿಕ ದೃಷ್ಟಿಕೋನದ ಹಿನ್ನೆಲೆಯಲ್ಲಿ ನಾವು ಯಾವ ರೀತಿಯ ಅಧ್ಯಯನ ಮಾಡಬಹುದು, ಇಲ್ಲಿರುವಂಥ ಪ್ರಮುಖ ಅಂಶಗಳು ಯಾವುದೆಲ್ಲ ಅನ್ನೋದನ್ನು ತಿಳ್ಕೊಂಡಾಗ ರಾಜಕೀಯ ಆರ್ಥಿಕತೆ ಎಂಬುದು ಆರಂಭಿಕ ಕಾಲದಲ್ಲಿ ಹೇಗಿತ್ತು ಮತ್ತು ನಂತರದ ಕಾಲದಲ್ಲಿ ಹೇಗಿತ್ತು ಅನ್ನೋದು ಒಂದು ಸ್ಪಷ್ಟ ಕಲ್ಪನೆ ನಮಗೆ ಬರಲಿಕ್ಕೆ ಸಾಧ್ಯ ಇದೆ. ಹಾಗಾಗಿ ಕ್ಲಾಸನ್ನು ಮುಂದುವರಿಸ್ತಾ ರಾಜಕೀಯ ಆರ್ಥಿಕತೆಯ ಸಾಂಪ್ರದಾಯಿಕ ದೃಷ್ಟಿಕೋನ ರಾಜಕೀಯ ಪ್ರಕ್ರಿಯೆಗಳು, ಕಾನೂನು ಹಾಗೂ ಸಾಂಸ್ಥಿಕ ನಿರ್ಧಾರಗಳು ಆರ್ಥಿಕ ಸಿದ್ಧಾಂತಗಳನ್ನು ಹಾಗೂ ನೀತಿಗಳನ್ನು ಪ್ರಭಾವಿಸುವ ವಿಧಾನವನ್ನು ಅಧ್ಯಯನ ಮಾಡುವುದಾಗಿದೆ ಅಂತ. ಅಂದರೆ ರಾಜಕೀಯ ಆರ್ಥಿಕತೆಯನ್ನು ಸಾಂಪ್ರದಾಯಿಕ ಹಿನ್ನೆಲೆಯಲ್ಲಿ ನಾವು ಅಧ್ಯಯನ ಮಾಡಿದಾಗ, ಅಥವಾ ನಾವು ಈಗ ಕ್ಲಾಸಿಕಲ್ ಇಕನಾಮಿ ಅಂತ ನಾವು ಅಧ್ಯಯನ ಮಾಡ್ತೀವಲ್ವ, ಸೊ ಕ್ಲಾಸಿಕಲ್ ಇಕನಾಮಿಕ್ಸಲ್ಲಿ ಒಂದಷ್ಟು ಥಿಯರಿಗಳು ಬರ್ತವೆ. ಅವರೆಲ್ಲರೂ ಕೂಡ ಆರಂಭಿಕ ಹಂತದಲ್ಲಿ ರಾಜಕೀಯ ಕ್ಷೇತ್ರ ಆರ್ಥಿಕತೆಯನ್ನು ಹೇಗೆ ಪ್ರಭಾವಿಸ್ತಾ ಇತ್ತು ಅಥವಾ ಆರ್ಥಿಕತೆ ಅನ್ನೋದು ರಾಜಕೀಯ ಕ್ಷೇತ್ರವನ್ನು ಹೇಗೆ ಪ್ರಭಾವಿಸ್ತಾ ಇತ್ತು ಅಂತ ಹೇಳಿ. ಇವಾಗ ಒಂದು ವ್ಯವಸ್ಥೆ ಅಂತ ಹೇಳಿ ಬಂದಾಗ ಆ ವ್ಯವಸ್ಥೆಯಲ್ಲಿ ರಾಜಕೀಯನೂ ಮುಖ್ಯ ಆಗುತ್ತೆ, ಆರ್ಥಿಕತೆಯೂ ಮುಖ್ಯ ಆಗುತ್ತೆ. ಅದೆರಡೂ ಇಲ್ಲ ಅಂತ ಹೇಳಿದ್ರೆ ಆ ಒಂದು ವ್ಯವಸ್ಥೆ ಒಂದು ಸಂಪೂರ್ಣವಾಗಿ ಮುಂದುವರಿಸ್ಕೊಂಡು ಹೋಗಲಿಕ್ಕೆ ಸಾಧ್ಯ ಆಗೋದಿಲ್ಲ. ಯಾಕಂದರೆ ಆರಂಭಿಕ ದಿನಗಳಲ್ಲಿ ಮನುಷ್ಯನ ಒಳಿತಿಗಾಗಿಯೇ ಅಥವಾ ಎಲ್ಲರ ಒಳಿತಿಗಾಗಿಯೇ ರಾಜ್ಯ ಅನ್ನುವಂಥ ಒಂದು ವ್ಯವಸ್ಥೆಯನ್ನು ಮನುಷ್ಯ ಕಟ್ಟಿದ ಅನ್ನುವಂಥ ಪರಿಕಲ್ಪನೆಯಲ್ಲಿ ನಾವು ರಾಜ್ಯಶಾಸ್ತ್ರವನ್ನು ಅಧ್ಯಯನ ಮಾಡ್ತೇವೆ. ಮನುಷ್ಯನ ಒಳಿತಿಗಾಗಿ ರಾಜ್ಯ ಇದೆ. ಈಗ ಅರಿಸ್ಟಾಟಲ್ ಹೇಳ್ತಾನಲ್ವಾ, ಜಾಸ್ತಿ ಜನರ ಒಳಿತಿಗಾಗಿ ನಾವು ಶ್ರಮಿಸಬೇಕು ಅಂತ. ಸೊ ಅದರ ಹಿನ್ನೆಲೆಯಲ್ಲಿ ನಾವು ನೋಡಿದಾಗ ಒಳಿತನ್ನು ಹೇಗೆ ಮಾಡಬೇಕು ಅಂತ ಹೇಳಿದಾಗ ಬೇಸಿಕ್ ನೀಡ್ಸನ್ನು ಸರ್ಕಾರ ಕೊಡುವಂಥ ಕೆಲಸಗಳನ್ನು ಮಾಡಬೇಕು. ಒಬ್ಬ ವ್ಯಕ್ತಿಯ ಸರ್ವತೋಮುಖ ಅಭಿವೃದ್ಧಿಯಲ್ಲಿ ತಡೆಯಾಗಬಲ್ಲ ಅಂಶಗಳನ್ನು ನಿವಾರಿಸುವಂಥ ಕೆಲಸವನ್ನು ರಾಜ್ಯ ಮಾಡಬೇಕಾಗತ್ತೆ. ಹೀಗಿದ್ದಾಗ ಅಲ್ಲಿ ಆರ್ಥಿಕತೆ ಅನ್ನುವಂಥದ್ದು ಒಬ್ಬ ವ್ಯಕ್ತಿಯ ಅಭಿವೃದ್ಧಿಯಲ್ಲಿ ಪ್ರಮುಖ ಪಾತ್ರವನ್ನು ನಿರ್ವಹಿಸ್ತದೆ. ಹಾಗಾಗಿ ರಾಜಕೀಯ ಆರ್ಥಿಕತೆಯ ಸಾಂಪ್ರದಾಯಿಕ ದೃಷ್ಟಿಕೋನದಲ್ಲಿ ನಾವು ಏನು ಕಲಿತೇವೆ ಅಂತ ಹೇಳಿದ್ರೆ, ರಾಜಕೀಯ ಪ್ರಕ್ರಿಯೆ ಅಂದರೆ ಸರ್ಕಾರದ ಪ್ರಕ್ರಿಯೆ ಆಗಿರ್ಬೋದು, ಪ್ರೊಸೆಸ್ ಅಂತ ಹೇಳ್ತೀವಲ್ಲ, ಪೊಲಿಟಿಕಲ್ ಪ್ರೊಸೆಸ್ ಅನ್ನುವಂಥದ್ದು, ಕಾನೂನು ಲಾ ಅನ್ನುವಂಥದ್ದು, ಮತ್ತು ಇನ್ಸ್ಟಿಟ್ಯೂಷನ್ಸ್ ಯಾವ ರೀತಿ ಒಂದು ಸಾಂಸ್ಥಿಕ ನಿರ್ಧಾರಗಳು ಆರ್ಥಿಕ ಸಿದ್ಧಾಂತಗಳನ್ನಾಗಿರ್ಬೋದು ಅಥವಾ ಅರ್ಥ ವ್ಯವಸ್ಥೆಯನ್ನಾಗಿರ್ಬೋದು ಯಾವ ರೀತಿ ಪ್ರಭಾವಿಸ್ತದೆ ಅನ್ನೋದನ್ನು ನಾವು ತಿಳ್ಕೊಳ್ತೇವೆ ಅಂತ ಹೇಳಿ. ಇಲ್ಲಿ ಬರುವಂಥ ಪ್ರಮುಖ ಚಿಂತಕರು Adam Smith, J S Mill, Thomas Malthus ಮತ್ತು ಡೇವಿಡ್ ರಿಕಾರ್ಡೋ. ಇವರು ಪ್ರಮುಖ ಚಿಂತಕರು ಅಂತ ಹೇಳಿ ನಾವು ಹೇಳುತ್ತೇವೆ. ಅದೇ ರೀತಿಯಲ್ಲಿ ಸಾಂಪ್ರದಾಯಿಕ ದೃಷ್ಟಿಕೋನವು ರಾಜಕೀಯ ಮತ್ತು ಆರ್ಥಿಕತೆಯ ನಡುವಿನ ಸಂಬಂಧವನ್ನು ವಿಶ್ಲೇಷಿಸ್ತದೆ. ರಾಜಕೀಯ ಮತ್ತು ಆರ್ಥಿಕತೆ ಹೇಗೆ ಒಂದಕ್ಕೆ ಒಂದು ಸಂಬಂಧವನ್ನು ಹೊಂದಿದೆ, ಒಂದಕ್ಕೊಂದು ಇನ್ಫ್ಲೂಯೆನ್ಸ್ ಅಂದರೆ ಪ್ರಭಾವಿಸ್ತಾ ಒಂದು ವ್ಯವಸ್ಥೆಯನ್ನು ಅಭಿವೃದ್ಧಿಯತ್ತ ಕೊಂಡೊಯ್ತದೆ ಅನ್ನೋದನ್ನು ನಾವಿಲ್ಲಿ ಕಲಿಬೋದು ಅಂತ ಹೇಳಿ. ಇನ್ನು ಸಾಂಪ್ರದಾಯಿಕ ದೃಷ್ಟಿಕೋನದ ಪ್ರಮುಖ ಅಂಶಗಳು ಯಾವುದೆಲ್ಲ ಅಂತ ಹೇಳಿ ನಾನು ನೋಡ್ತಾ ಹೋಗೋದಾಗಿದ್ರೆ, ಪ್ರಾರಂಭದಲ್ಲಿ ಅರ್ಥಶಾಸ್ತ್ರ ಅನ್ನುವಂಥದ್ದು ಸ್ವತಂತ್ರ ಅಸ್ತಿತ್ವವನ್ನು ಹೊಂದಿರದೆ ರಾಜ್ಯಶಾಸ್ತ್ರದ ಒಂದು ಶಾಖೆಯಾಗಿ ರಾಜಕೀಯ ಅರ್ಥಶಾಸ್ತ್ರ ಅಂತ ಹೇಳಿ ಗುರುತಿಸಿಕೊಂಡು ಬಂದಿದ್ದು. ಗ್ರೀಕ್ ರಾಜ್ಯಗಳ ಆಡಳಿತಕ್ಕೆ ಅಗತ್ಯವಾದ ನಿಯಮಗಳನ್ನು ಒದಗಿಸುವ ಶಾಸ್ತ್ರವಾಗಿ ಅದು ಆರಂಭಿಕ ಕಾಲದಲ್ಲಿ ರೂಪುಗೊಳ್ಳಿತು. ಸೊ ಹಂತ ಹಂತವಾಗಿ ನಿಧಾನವಾಗಿ ಆ, ಅರ್ಥಶಾಸ್ತ್ರ ಅನ್ನುವಂಥ ಒಂದು ವಿಶೇಷ ಆಸಕ್ತಿಯನ್ನು ಹೊಂದುವಂಥ ಒಂದು ವಿಷಯವಾಗಿ ಅಧ್ಯಯನ ವಿಧಾನವಾಗಿ ಬೆಳೆಯಿತು ಅಂತ ಹೇಳಿ. ಈಗ ಹದಿನೇಳನೇ ಶತಮಾನದಲ್ಲಿ ವರ್ತಕವಾದಿಗಳ ಪರಿಕಲ್ಪನೆಯಲ್ಲಿ ಒಂದು ದೇಶದಲ್ಲಿ ಸಂಪತ್ತು ಸಂಚಯಿಸುವಂತ ಹಾಗೂ ರಾಜ್ಯದ ಆಡಳಿತದಲ್ಲಿ ನಿಯಮಗಳ ರಚನೆಗಾಗಿ ರಾಜಕೀಯ ಅರ್ಥಶಾಸ್ತ್ರ ಅನ್ನುವಂಥದ್ದು ಬೆಳವಣಿಗೆಯನ್ನ ಕಾಣ್ತದೆ. ಅಂದ್ರೆ ಹದಿನೇಳನೇ ಶತಮಾನದವರೆಗೂ ಕೂಡ ರಾಜಕೀಯದಲ್ಲಿರುವಂಥ ಒಂದು ಪ್ರಮುಖ ಅಂಶವಾಗಿ ಅಥವಾ ವಿಶೇಷವಾಗಿ ಪ್ರಭಾವಿಸಬಲ್ಲಂಥ ಒಂದು ಅಧ್ಯಯನವಾಗಿ ಆರ್ಥಿಕತೆ ಅನ್ನುವಂಥದ್ದು ಒಂದು ವ್ಯವಸ್ಥೆ ಒಳಗೆ ಗುರುತಿಸಿಕೊಳ್ಳುತ್ತೆ. ದೇಶದಲ್ಲಿ ಸಂಪತ್ತು ಹೇಗೆ ಸಂಚಯಿಸ್ತಾ ಇದೆ ಅಂತ. ಈಗ ಇಕಾನಮಿ, ಆರ್ಥಿಕತೆ ಅಂತ ಹೇಳಿ ಬಂದಾಗ ನಮಗೆ ಅಲ್ಲಿ ಉತ್ಪಾದನೆ, ಮಾರುಕಟ್ಟೆ, ವಿನಿಮಯ ದರಗಳಾಗಿರ್ಬೋದು, ಅನುಭೋಗ ಅದೆಲ್ಲವೂ ಕೂಡ ತುಂಬ ಇಂಪಾರ್ಟೆಂಟ್. ಅದಿಲ್ಲದೆ ನಾವು ಅದನ್ನು ಅಧ್ಯಯನ ಮಾಡಲಿಕ್ಕೆ ಸಾಧ್ಯ ಇಲ್ಲ. ಅದು ಬೇಸಿಕ್ ಕಾನ್ಸೆಪ್ಟ್ಗಳು ಅಂತ ನಾವು ಅದನ್ನು ಕಲಿತೇವೆ. ಹಾಗಾಗಿ ವರ್ತಕವಾದಿಗಳು, ವ್ಯಾಪಾರಿಗಳು, ಅವರ ಒಂದು ಪರಿಕಲ್ಪನೆ ಹೇಗಿತ್ತು ಅಂತ ಹೇಳಿದ್ರೆ, ದೇಶದಲ್ಲಿ ಹೇಗೆಲ್ಲ ಸಂಪತ್ತು ಸಂಚಯಿಸ್ತಾ ಇದೆ, ಎಲ್ಲಿಂದ ಸಂಪತ್ತು ಬರ್ತಾ ಇದೆ, ಅದನ್ನು ಹೇಗೆ ವಿನಿಯೋಗಿಸ್ಬೋದು, ನಿಭಾಯಿಸೋದು ಹೇಗೆ ಅಂತ ಹೇಳಿ. ಅದೇ ರೀತಿ ರಾಜ್ಯಗಳ ಆಡಳಿತದಲ್ಲಿ ಒಂದು ನಿಯಮಗಳನ್ನು ರಚಿಸಬೇಕು ಅಂತ ಹೇಳಿದ್ರೆ ಅದೊಂದು ರಾಜಕೀಯದ ಜೊತೆಗೂ ಕೂಡ ಹೊಂದಾಣಿಕೆಯನ್ನ ವಿಷಯ ಹೊಂದಿರಬೇಕಾಗತ್ತೆ. ಹಾಗಾಗಿ ಸಂಪತ್ತು ಸಂಚಯಿಸುವ ಹಾಗೂ ರಾಜ್ಯಗಳ ಆಡಳಿತದಲ್ಲಿ ನಿಯಮಗಳ ರಚನೆಗಾಗಿ ರಾಜಕೀಯ ಅರ್ಥಶಾಸ್ತ್ರ ಅನ್ನುವಂಥದ್ದು ಬೆಳಗ್ಗೆ ಬೆಳವಣಿಗೆಯನ್ನ ಕಾಣುತ್ತದೆ. ಇನ್ನು ಸಾಂಪ್ರದಾಯಿಕ ದೃಷ್ಟಿಕೋನದಲ್ಲಿ ರಾಜಕೀಯ ಆರ್ಥಿಕತೆಯನ್ನು ರಾಜ್ಯದಿಂದ ಪ್ರತ್ಯೇಕವಾಗಿ ನಾವು ಅಧ್ಯಯನವನ್ನು ನಡೆಸದೆ ರಾಜ್ಯಗಳಲ್ಲೇ ಉತ್ಪಾದನೆ, ಅನುಭೋಗ ಮತ್ತು ವಿನಿಮಯ ಕಾರ್ಯಗಳು ವ್ಯವಸ್ಥಿತವಾಗಿ ನಾವು ಕಾರ್ಯಾಚರಣೆಯನ್ನು ಮಾಡುವುದನ್ನು ಕಲಿಯುವುದು, ಅದನ್ನು ನಾವು ರಾಜಕೀಯ ಆರ್ಥಿಕತೆ ಅಂತ ಹೇಳುತ್ತೇವೆ. ಅಂದರೆ ರಾಜ್ಯದಿಂದ ಅದನ್ನು ಪ್ರತ್ಯೇಕವಾಗಿ ನಾವು ಅಧ್ಯಯನ ಮಾಡೋದಿಲ್ಲ, ರಾಜಕೀಯದ ಜೊತೆಗೇ ಆರ್ಥಿಕತೆಯನ್ನು ಕೂಡ ಅಧ್ಯಯನ ಮಾಡ್ತೇವೆ. ಒಂದು ರಾಜ್ಯದಲ್ಲಿ ಉತ್ಪಾದನೆ ಯಾವ ರೀತಿಯಲ್ಲಿ ಸಾಗ್ತಾ ಇದೆ, ಅನುಭೋಗ ಯಾವ ರೀತಿ ಇದೆ, ಮಾರುಕಟ್ಟೆ ಹೇಗಿದೆ, ರಾಜ್ಯದ ಹಸ್ತಕ್ಷೇಪ ಹೇಗಿದೆ ಅನ್ನೋದನ್ನು ಒಂದು ವ್ಯವಸ್ಥಿತವಾಗಿ ನಾವು ಅಧ್ಯಯನ ಮಾಡೋದನ್ನು ನಾವಿಲ್ಲಿ ಸಾಂಪ್ರದಾಯಿಕ ದೃಷ್ಟಿಕೋನದಲ್ಲಿ ಕಾಣ್ತೇವೆ ಅಂತ. ಈಗ ಇನ್ನು ಮೂರನೇ ಅಂಶವಾಗಿ, ರಾಜ್ಯಗಳು ವ್ಯವಸ್ಥಿತವಾಗಿ ಸಂಘಟಿತಗೊಂಡು ಆಡಳಿತ ನಡೆಸಬೇಕಾದ್ರೆ ಆರ್ಥಿಕ ಸೌಕರ್ಯಗಳು ಮತ್ತು ಪ್ರಗತಿ ಪ್ರಮುಖವಾಗಿರೋದ್ರಿಂದ ರಾಜಕೀಯ ಮತ್ತು ಆರ್ಥಿಕತೆ ಇವೆರಡರ ನಡುವೆ ಪರಸ್ಪರ ಹೊಂದಾಣಿಕೆಯನ್ನು ಆ ಸಂದರ್ಭದಲ್ಲಿ ಕಾಣಬಹುದಿತ್ತು. ಅಂದ್ರೆ ಆರಂಭ ಕಾಲದಲ್ಲಿ ಸಾಂಪ್ರದಾಯಿಕ ದೃಷ್ಟಿಕೋನ ಅಂತ ಹೇಳಿ ಬಂದಾಗಲೇ ನಮಗೆ ನೆನಪಾಗಬೇಕು ಏನು ಅಂತ ಹೇಳಿದ್ರೆ, ರಾಜಕೀಯ ಆರ್ಥಿಕತೆ ಉಗಮಗೊಂಡು ಒಂದು ವ್ಯವಸ್ಥಿತ ರೀತಿಯಲ್ಲಿ ಅದು ಆರಂಭಗೊಂಡ ಹಂತದ ಅಧ್ಯಯನ ಮಾಡೋದು, ಆವಾಗ political economy ಹೇಗಿತ್ತು ಅನ್ನುವಂಥದ್ದು. ಹಾಗಾಗಿ ಅದು ಸಾಂಪ್ರದಾಯಿಕ ಅಥವಾ traditional approach ಅಂತ ನಾವು ಅದನ್ನು ಕರಿತೇವೆ. ರಾಜ್ಯಗಳೊಂದು ವ್ಯವಸ್ಥಿತ ರೀತಿಯಲ್ಲಿ ಸಂಘಟನೆಗೊಂಡಾಯಿತು. ಸಂಘಟನೆಗೊಂಡಾದ್ಮೇಲೆ ಆಡಳಿತ ನಡೆಸಬೇಕು ಅಂತ ಹೇಳಿದ್ರೆ ಆರ್ಥಿಕ ಸೌಕರ್ಯ ಮತ್ತು ಪ್ರಗತಿ ಕೂಡ ದೇಶಕ್ಕೆ ತುಂಬಾ ಇಂಪಾರ್ಟೆಂಟ್ ಆಗಿರುತ್ತೆ. ಹಾಗಾಗಿ ರಾಜಕೀಯ ಮತ್ತು ಆರ್ಥಿಕತೆ ಇವೆರಡರ ನಡುವೆ ಪರಸ್ಪರ ಹೊಂದಾಣಿಕೆ ಯಾವ ರೀತಿಯಲ್ಲಿದೆ ಅನ್ನೋದನ್ನು ನಾವು ಸಾಂಪ್ರದಾಯಿಕ ದೃಷ್ಟಿಕೋನದಿಂದ ಕಲಿತೇವೆ. ಇನ್ನು ನಾಲ್ಕನೇ ಅಂಶವಾಗಿ, ದೇಶದ ಆರ್ಥಿಕ ಅಭಿವೃದ್ಧಿಗೆ ಸರ್ಕಾರದ ಕನಿಷ್ಠ ಹಸ್ತಕ್ಷೇಪ, ಮುಕ್ತ ಅವಕಾಶ ಮತ್ತು ಮುಕ್ತ ಮಾರುಕಟ್ಟೆಗೆ ಅವಕಾಶ ನೀಡಲಾಗಿರುವುದನ್ನು ನಾವು ಸಾಂಪ್ರದಾಯಿಕ ಅಧ್ಯಯನ ವಿಧಾನದಲ್ಲಿ ನೋಡ್ತೇವೆ. ಅಂದರೆ ಆರಂಭ ಕಾಲದಲ್ಲಿ ಟ್ರೆಡಿಷನಲ್ ಅಪ್ರೋಚಲ್ಲಿ ನಾವು ಏನು ಕಾಣ್ತೇವೆ ಅಂತ ಹೇಳಿದ್ರೆ, ದೇಶದ ಸಂಪತ್ತು ಹೆಚ್ಚುತ್ತಾ ಹೋಗಬೇಕು. ಹೆಚ್ಚುತ್ತಾ ಹೋಗಬೇಕು ಅಂತ ಹೇಳಿದ್ರೆ ಎಲ್ಲರಿಗೂ ಕೂಡ ಮುಕ್ತ ಅವಕಾಶಗಳನ್ನು ಕೊಡಬೇಕಲ್ಲಿ. ಬಡವ ಶ್ರೀಮಂತ ಅಂತಲ್ಲ, ಒಬ್ಬನಿಗೆ ಸಾಮರ್ಥ್ಯ ಇದೆಯಾ ಸಾಮರ್ಥ್ಯ ಇಲ್ವಾ ಅಂತಲ್ಲ. ರಾಜ್ಯಕ್ಕೆ ಏನು ಕೆಲಸ? ಕನಿಷ್ಠ ಹಸ್ತಕ್ಷೇಪ ಮಾಡುವುದೇ ರಾಜ್ಯದ ಕೆಲಸ. ಮಿನಿಮಲ್ ಗೌರ್ಮೆಂಟ್ ಅಂತ ನಾವು ಹೇಳ್ತೇವೆ. ಆರಂಭ ಹಂತದಲ್ಲಿ ಜಾನ್ ಲಾಕ್ ಕೂಡ ಅದನ್ನೇ ಪ್ರತಿಪಾದಿಸಿದ್ದು, ಆಡಮ್ ಸ್ಮಿತ್ ಕೂಡ ಅದನ್ನೇ ಪ್ರತಿಪಾದಿಸಿದ್ದು. ಸರ್ಕಾರ ಮಾಡಬಹುದಾದಂಥ ಗರಿಷ್ಠ ಕೆಲಸ ಯಾವುದು ಅಂತ ಹೇಳಿದ್ರೆ, ವ್ಯಕ್ತಿಗೆ ವೈಯಕ್ತಿಕ ಜೀವನದಲ್ಲಾಗಿರ್ಬೋದು, ಅವನ ಅಭಿಲಾಷೆಗಳನ್ನು ಪೂರೈಸಿಕೊಳ್ಳುವ ಸಾಮರ್ಥ್ಯದ ವಿಚಾರದಲ್ಲಾಗಿರ್ಬೋದು, ಸರ್ಕಾರ ಕನಿಷ್ಠವಾಗಿ ಹಸ್ತಕ್ಷೇಪ ಮಾಡುವುದೇ ರಾಜ್ಯ ಮಾಡಬಹುದಾದ ದೊಡ್ಡ ಕಾರ್ಯ ಅಂತ ಹೇಳಿ ಲೇಸಫೇರ್ ಪಾಲಿಸಿಯನ್ನು ನಾವು ಕೇಳಿದ್ದೇವೆ ಅಲ್ವಾ? ಅಂದ್ರೆ ಸರ್ಕಾರ ಕನಿಷ್ಠ ಹಸ್ತಕ್ಷೇಪ ಮಾಡಬೇಕು ಮತ್ತು ಮುಕ್ತ ಅವಕಾಶಗಳನ್ನು ಎಲ್ಲರಿಗೂ ಕೊಡಬೇಕು. ಜೊತೆಗೆ ಮಾರುಕಟ್ಟೆ ಕೂಡ ಮುಕ್ತವಾಗಿರಬೇಕು. ಅವರವರು ಉತ್ಪಾದನೆ ಮಾಡಿದ್ದಕ್ಕೆ ಅವರೇ ದರ ಫಿಕ್ಸ್ ಮಾಡೋದಾಗಿರ್ಬೋದು, ಅಥವಾ ರಾ ಮೆಟೀರಿಯಲ್ಸನ್ನು ತರೋದಾಗಿರ್ಬೋದು, ಉತ್ಪಾದನೆ ಮಾಡಿ ಬೇರೆ ಕಡೆ ಮಾರೋದಾಗಿರ್ಬೋದು, ಎಲ್ಲವೂ ಕೂಡ ಮಾರುಕಟ್ಟೆ ಡಿಸೈಡ್ ಮಾಡಬೇಕು. ಇಲ್ಲಿ ಸರ್ಕಾರ ಯಾವುದೇ ರೀತಿಯ ನಿರ್ಧಾರಗಳನ್ನು ತಗೊಳ್ಬಾರ್ದು ಅಂತ. ಅಂದರೆ ಕನಿಷ್ಠ ಹಸ್ತಕ್ಷೇಪ ಮಾಡಬೇಕು. ಎಲ್ಲಿ ಕನಿಷ್ಠ ಹಸ್ತಕ್ಷೇಪ ಮಾಡಬೇಕು ಅಂತ ಹೇಳಿದ್ರೆ ರಕ್ಷಣಾತ್ಮಕವಾಗಿರಬೇಕು ಅಂತ ಹೇಳಿ. ಒಬ್ಬ ವ್ಯಕ್ತಿ ನಡ್ಕೊಂಡು ಹೋಗ್ತಿರುವಾಗ ದಾರಿಯಲ್ಲಿ ಕಲ್ಲಿದ್ರೆ ಕಲ್ಲನ್ನು ತೆಗೆಯುವಂಥ ಕೆಲಸ ರಾಜ್ಯ ಮಾಡಬೇಕು. ಅಂದರೆ ಒಬ್ಬ ವ್ಯಕ್ತಿ ತನ್ನ ವೈಯಕ್ತಿಕ ಅಭಿವೃದ್ಧಿಯತ್ತ ಸಾಗ್ತಾ ಇರುವಾಗ ಆತನಿಗೆ ಅಡಚಣೆಯನ್ನು ತಂದೊಡ್ಡಬಲ್ಲಬಹುದಾದ ಯಾವುದಾದರೂ ಅಸಮಾನತೆ ಸಮಾಜದಲ್ಲಿ ಇದ್ರೆ ಅಥವಾ ಅವಕಾಶಗಳಿಂದ ಆತ ವಂಚಿತನಾಗಿದ್ರೆ ಅವುಗಳನ್ನು ನಿವಾರಿಸುವ ಕೆಲಸ ರಾಜ್ಯ ಮಾಡಬೇಕು. ಅಂದರೆ ಎಲ್ಲರನ್ನೂ ಕೂಡ ಒಂದೇ ರೀತಿ ರಾಜ್ಯ ಕಾಣಬೇಕು, ಎಲ್ರಿಗೂ ಉತ್ತಮ ಅವಕಾಶಗಳನ್ನು ಸೃಷ್ಟಿಸಿಕೊಡುವ ಕೆಲಸ ರಾಜ್ಯ ಮಾಡಬೇಕು. ಇದನ್ನು ನಾವು ಸಾಂಪ್ರದಾಯಿಕ ದೃಷ್ಟಿಕೋನದಲ್ಲಿ ಕಲಿತೇವೆ. ಇನ್ನು ಐದನೇ ಅಂಶ, ರಾಜ್ಯ ವ್ಯಕ್ತಿಯ ವೈಯಕ್ತಿಕ ಹಿತಾಸಕ್ತಿಗೆ ಪೂರಕವಾಗಿ ಅಧಿಕಾರವನ್ನು ಚಲಾಯಿಸ್ತಾ ವ್ಯಕ್ತಿಯ ಬೆಳವಣಿಗೆಗೆ ತಡೆಯಾಗಬಲ್ಲಂಥ ಅಡೆತಡೆಗಳನ್ನು ನಿವಾರಿಸುವ ಸಂಸ್ಥೆಯಾಗಿ ರಾಜ್ಯ ಕೆಲಸ ಮಾಡಬೇಕು ಅಂತ. ಎಗೈನ್ ರಾಜ್ಯದ ಪಾತ್ರ ಅತ್ಯಂತ ಕನಿಷ್ಠ ಅನ್ನೋದನ್ನು ಸಾಂಪ್ರದಾಯಿಕ ಅಧ್ಯಯನ ವಿಧಾನದಲ್ಲಿ ನಾವು ಕಾಣುತ್ತೇವೆ. ಇನ್ನು ಆರನೇ ಪ್ರಮುಖ ಅಂಶ ಯಾವುದು ಅಂತ ಹೇಳಿದ್ರೆ, ರಾಜಕೀಯ ಆರ್ಥಿಕತೆಯ ಸಾಂಪ್ರದಾಯಿಕ ಅಧ್ಯಯನ ವಿಧಾನ ಕೆಳಕಂಡಂಥ ಮೂರು ಅಂಶಗಳ ಮೇಲೆ ಕೇಂದ್ರೀಕೃತವಾಗಿದೆ ಅಂತ. ಯಾವೆಲ್ಲ ಅಂಶಗಳ ಮೇಲೆ ಕೇಂದ್ರೀಕೃತವಾಗಿದೆ ರಾಜಕೀಯ ಆರ್ಥಿಕತೆ ಅಂತ ಹೇಳಿ ನಾವು ನೋಡೋದಾಗಿದ್ರೆ ಮೂರು ಅಂಶಗಳನ್ನಲ್ಲಿ ಬರೆದಿದ್ದೇನೆ. ಒಂದು, ಆರ್ಥಿಕತೆಯಲ್ಲಿ ರಾಜ್ಯದ ಪಾತ್ರ. ರಾಜ್ಯದ ಪಾತ್ರ ಯಾವುದು ಅಂತ. ಒಂದು ಇಕಾನಮಿ, ಒಂದು ದೇಶ, ಒಂದು ರಾಜ್ಯ ಅಂತ ಹೇಳಿ ನಾವು ಕನ್ಸಿಡರ್ ಮಾಡುವಾಗ ಆ ಆರ್ಥಿಕತೆಯಲ್ಲಿ ರಾಜ್ಯದ ಪಾತ್ರ ಏನು ಎಂಬುದನ್ನು ಇಲ್ಲಿ ಸಾಂಪ್ರದಾಯಿಕ ದೃಷ್ಟಿಕೋನದಲ್ಲಿ ನಾವು ಅಧ್ಯಯನ ಮಾಡ್ತೇವೆ. ರಾಜ್ಯದ ಪಾತ್ರ ಏನು? ಕನಿಷ್ಠ ಹಸ್ತಕ್ಷೇಪ, ಮುಕ್ತ ಮಾರುಕಟ್ಟೆಗೆ ಅವಕಾಶ, ರಾಜ್ಯ ರಕ್ಷಣಾತ್ಮಕವಾಗಿರಬೇಕು ಅನ್ನುವಂಥದ್ದೇ ಅಲ್ಲಿ ರಾಜ್ಯದ ಪಾತ್ರ. ಅಥವಾ ಯಾವುದೇ ರೀತಿ ಆರ್ಥಿಕ ನೀತಿಗಳನ್ನ ರೂಪಿಸೋದಾಗ್ಲಿ, ಅಮೂಲಾಗ್ರ ಬದಲಾವಣೆ ನಾವು ಮಾಡ್ತೇವೆ ಅಂತ ಹೇಳಿ ಹೊಸ ಹೊಸ ಯೋಜನೆಗಳನ್ನು ಜಾರಿಗೆ ತರೋದಲ್ಲ. ಫಸ್ಟ್ ಓಪನ್ ಬಿಡಿ ಮಾರ್ಕೆಟನ್ನು, ಜನರು ನಿರ್ಧಾರ ಮಾಡಲಿ, ಜನರಿಗೆ ಪೂರಕವಾಗಿ ರಾಜ್ಯ ಕೆಲಸ ಮಾಡಬೇಕು ಅಂತ ಹೇಳಿದ್ರಲ್ಲಿ ಒಂದು ಆರ್ಥಿಕತೆಯಲ್ಲಿ ರಾಜ್ಯದ ಪಾತ್ರ ಕನಿಷ್ಠ ಅಂತ ಹೇಳಿ ಅದನ್ನು ಅಧ್ಯಯನ ಮಾಡ್ತೇವೆ. ಎರಡನೇ ಅಂಶವಾಗಿ ಆರ್ಥಿಕ ಫಲಿತಾಂಶಗಳಲ್ಲಿ ರಾಜಕೀಯ ನಿರ್ಧಾರಗಳ ಪರಿಣಾಮವನ್ನು ತಿಳಿಯುವಂಥದ್ದು. ಆರ್ಥಿಕ ಫಲಿತಾಂಶಗಳಲ್ಲಿ ರಾಜಕೀಯ ನಿರ್ಧಾರಗಳ ಪಾತ್ರ ಅಥವಾ ಪರಿಣಾಮವನ್ನು ನಾವಿಲ್ಲಿ ಅಧ್ಯಯನ ಮಾಡ್ತೇವೆ ಅಂತ ಹೇಳಿ. ಆರ್ಥಿಕ ಫಲಿತಾಂಶ ಅಂದರೆ ಏನು, ರಾಜಕೀಯ ನಿರ್ಧಾರಗಳ ಪರಿಣಾಮ ಅಂದರೆ ಏನು? ಒಂದು ರಾಜ್ಯ ಸರ್ಕಾರ ಅಂದರೆ ಇಲ್ಲಿ ಒಂದು ದೇಶ ಅಂತ ಹೇಳಿ ಬಂದಾಗ ಒಂದು ರಾಜ್ಯ ಅಲ್ವಾ, ಒಂದು ರಾಜ್ಯ ವ್ಯವಸ್ಥೆಯಲ್ಲಿ ರಾಜಕೀಯ ಪಾತ್ರಧಾರಿಗಳು ಅಥವಾ ಸರ್ಕಾರ ಕೈಗೊಳ್ಳುವಂಥ ಯಾವುದೇ ನಿರ್ಧಾರಗಳು ಆರ್ಥಿಕತೆಯ ಮೇಲೆ ಯಾವ ರೀತಿ ಪರಿಣಾಮ ಬೀರುತ್ತೆ ಅನ್ನೋದನ್ನು ನಾವು ಅಲ್ಲಿ ಅಧ್ಯಯನ ಮಾಡ್ತೇವೆ. ಅಂದರೆ ಸಾಂಪ್ರದಾಯಿಕ ಅಧ್ಯಯನ ವಿಧಾನದಲ್ಲಿ ಕಲಿತೇವೆ. ಈಗ ಒಂದು ಚಿಕ್ಕ ಎಕ್ಸಾಂಪಲ್ ಅಂತ ನಾವು ಹೇಳೋದಾಗಿದ್ರೆ, ಈಗ ನೋಟು ಅಮಾನ್ಯೀಕರಣ ಆಯಿತು, ತಗೊಂಡದ್ದು ನಿರ್ಧಾರ ಯಾರು? ಆರ್ಥಿಕ ವಲಯದವರು ತಗೊಳ್ಳಿಲ್ಲ ನಿರ್ಧಾರ, ಯಾವುದೇ ಬ್ಯಾಂಕ್ ಅಮಾನ್ಯೀಕರಣ ಮಾಡಲಿಲ್ಲ, ಮಾಡಿದ್ಯಾರು? ಸರ್ಕಾರ ಅಲ್ವಾ. ಸರ್ಕಾರ ಮಾಡಿದಾಗ ಈ ನೋಟು ಅಮಾನ್ಯೀಕರಣ ಅನ್ನುವಂಥದ್ದು ಇಡೀ ಆರ್ಥಿಕ ಪ್ರಕ್ರಿಯೆಗಳಲ್ಲಿ ಅಥವಾ ಆರ್ಥಿಕ ವಲಯಕ್ಕೆ ದೊಡ್ಡ ಪರಿಣಾಮವನ್ನು ಬೀರ್ತು. ಇದು ಬ್ಯಾಂಕಿಂಗ್ ಸೆಕ್ಟರ್ಗೂ ಬಿತ್ತು, ನಿರುದ್ಯೋಗಿಗೂ ಬಿತ್ತು, ಜೊತೆಗೆ ಕೃಷಿ ವಲಯಕ್ಕೆ, ಕೈಗಾರಿಕೆ, ಸೇವೆ ಎಲ್ಲದಕ್ಕೂ ಅಫೆಕ್ಟ್ ಆಗುತ್ತೆ. ಅಂದರೆ ಸರ್ಕಾರ ನಿರ್ಧಾರ ತೆಗೆದುಕೊಳ್ಳುವಂಥದ್ದು ಅಲ್ವಾ. ಈಗ ಈ ಥರ ನಿರ್ಧಾರಗಳನ್ನು ತಗೊಳ್ಬೋದು. ಅಥವಾ ಯಾವುದಾದ್ರೂ ಒಂದು ರೀತಿಯಲ್ಲಿ ಟ್ಯಾಕ್ಸ್ ಸಿಸ್ಟಮನ್ನು ಬದಲಾವಣೆ ಮಾಡಿದರೆ ಮಾಡೋದು ಯಾರು? ಸರ್ಕಾರ, ರಾಜಕೀಯ ವಲಯ. ಪರಿಣಾಮ ಯಾರ ಮೇಲೆ ಬೀಳುತ್ತೆ? ಇಡೀ ಆರ್ಥಿಕ ಕ್ಷೇತ್ರದ ಮೇಲೆ ಪರಿಣಾಮ ಬೀರುತ್ತೆ. ಅಥವಾ ಸರ್ಕಾರ ಏನಾದರೂ ನಿರುದ್ಯೋಗ ಭತ್ಯೆ ಕೊಟ್ಟರೆ ಅಥವಾ ಉದ್ಯೋಗವನ್ನೇ ಸೃಷ್ಟಿ ಮಾಡಿಕೊಟ್ರೆ, ಎಲ್ರಿಗೂ ಮುಕ್ತ ಅವಕಾಶಗಳನ್ನು ಸೃಷ್ಟಿ ಮಾಡಿಕೊಡುತ್ತೆ, ಎಲ್ರಿಗೂ ಉದ್ಯೋಗವನ್ನು ಸೃಷ್ಟಿ ಮಾಡಿಕೊಟ್ರೆ ಬೈ ಸರ್ಕಾರ, ಇದು ಎಲ್ಲ ವಲಯಗಳ ಮೇಲೂ ಕೂಡ ನೇರವಾಗಿ ಅಥವಾ ಪರ ಪರೋಕ್ಷವಾಗಿ ಕೂಡ ಪರಿಣಾಮ ಬೀರುತ್ತೆ. ಇದನ್ನು ನಾವು ಅಧ್ಯಯನ ಮಾಡ್ತೇವೆ ಅಂತ. ಆರ್ಥಿಕ ಫಲಿತಾಂಶ ಅಂದರೆ ಅದು. ಅಥವಾ ಯಾವುದಾದ್ರೂ ಒಂದು ಆರ್ಥಿಕ ನೀತಿಗಳಲ್ಲಿ ಬದಲಾವಣೆ ಸರ್ಕಾರ ತಂದಾಗ ಗ್ರೋತ್ ರೇಟ್ ಕೂಡ ಜಾಸ್ತಿ ಆಗಬಹುದು ಅಥವಾ ಕಡಿಮೆನೂ ಆಗ್ಬೋದು. ಇದು ಎಲ್ಲವೂ ಕೂಡ ಒಂದು ದೇಶದ ಆರ್ಥಿಕ ಸ್ಥಾನಮಾನ ಹೇಗಿದೆ ಅನ್ನೋದನ್ನು ನಿರ್ಧಾರ ಮಾಡುತ್ತಲ್ವ. ಹಾಗಾಗಿ ರಾಜಕೀಯ ನಿರ್ಧಾರಗಳು ಆರ್ಥಿಕತೆಯ ಮೇಲೆ ಯಾವ ರೀತಿ ಪರಿಣಾಮ ಬೀರುತ್ತೆ ಅನ್ನೋದನ್ನು ನಾವಿಲ್ಲಿ ಕಲಿತೇವೆ. ಅದೇ ರೀತಿ ರಾಜಕೀಯ ಸಂರಚನೆ ಹಾಗೂ ಪ್ರಕ್ರಿಯೆಗಳಲ್ಲಿ ಆರ್ಥಿಕ ಹಿತಾಸಕ್ತಿಯ ಅಧ್ಯಯನವನ್ನು ಮಾಡುವುದು. ರಾಜಕೀಯ ಸಂರಚನೆ ಮತ್ತು ಪ್ರಕ್ರಿಯೆಗಳಲ್ಲಿ ಆರ್ಥಿಕ ಹಿತಾಸಕ್ತಿ ಎಷ್ಟಿದೆ ಅನ್ನೋದನ್ನು ನಾವು ಅಲ್ಲಿ ಅಧ್ಯಯನ ಮಾಡ್ತೇವೆ. ಪೊಲಿಟಿಕಲ್ ಸ್ಟ್ರಕ್ಚರ್ ಅಂತ ಹೇಳಿ ಬಂದಾಗ ಇಲ್ಲಿ ತೆಗೆದುಕೊಳ್ಳುವಂಥ ನಿರ್ಧಾರ, ಲೆಜಿಸ್ಲೇಚರ್, ಎಕ್ಸಿಕ್ಯೂಟಿವ್, ಜುಡಿಷಿಯರಿ, ಶಾಸಕಾಂಗ, ಕಾರ್ಯಾಂಗ ಮತ್ತು ನ್ಯಾಯಾಂಗ ವ್ಯವಸ್ಥೆಗಳಲ್ಲಿ ಅಲ್ವಾ, ಇದು ಯಾವ ರೀತಿಯ ಫಲಿತಾಂಶಗಳನ್ನು ಉಂಟು ಮಾಡ್ತವೆ, ಅಲ್ಲಿ ಇಕನಾಮಿಕ್ ಇಂಟ್ರೆಸ್ಟ್ ಎಷ್ಟಿದೆ ಅಂತ ಹೇಳಿ ಆರ್ಥಿಕ ದೃಷ್ಟಿಕೋನವನ್ನೇ ನೋಡಿಕೊಂಡು ಯಾವುದಾದ್ರೂ ಕಾನೂನುಗಳು ನಮ್ಮ ದೇಶದಲ್ಲಿ ರಚನೆಯಾಗ್ತವ, ಇದನ್ನೆಲ್ಲ ಕಲಿಯುವಂಥದ್ದು ಅಂತ. ಇನ್ನು ಏಳನೇ ಅಂಶ, ಸಾಂಪ್ರದಾಯಿಕ ಅಧ್ಯಯನ ವಿಧಾನವು ಮೌಲ್ಯಾಧಾರಿತವಾಗಿದ್ದು ಪ್ರಸಕ್ತ ಆರ್ಥಿಕ ಸನ್ನಿವೇಶಗಳ ಹೊರತಾಗಿಯೂ ಕೂಡ ಸಾಮಾಜಿಕ ಒಳಿತಿಗಾಗಿ ಸರ್ಕಾರಗಳು ತೆಗೆದುಕೊಳ್ಳಬಹುದಾದಂಥ ಆರ್ಥಿಕ ನೀತಿಗಳಿಗೆ ಹೆಚ್ಚಿನ ಮಹತ್ವ ನೀಡ ನೀಡುತ್ತದೆ ಅಂತ ಹೇಳಿ. ಸಾಂಪ್ರದಾಯಿಕ ಅಧ್ಯಯನ ವಿಧಾನ ಮೌಲ್ಯಾಧಾರಿತವಾಗಿವೆ. ನಾರ್ಮ್ಯಾಟಿವ್ ಅಂದರೆ ಅಲ್ಲಿ ಕೂಡ ಮೌಲ್ಯಗಳಿಗೆ ಹೆಚ್ಚಿನ ಅವಕಾಶವನ್ನು ನೀಡಲಾಗಿದೆ, ಮೌಲ್ಯರಹಿತ ವ್ಯವಸ್ಥೆ ಅಲ್ಲ. ಮುಕ್ತ ಮಾರುಕಟ್ಟೆ ನೀಡಿರಬಹುದು, ಆದರೂ ಕೂಡ ಒಬ್ಬ ವ್ಯಕ್ತಿಗೆ ಜೀವನಾಂಶ ಅಥವಾ ಜೀವನ ಮಟ್ಟವನ್ನು ಹೆಚ್ಚಿಸುವ ನಿಟ್ಟಿನಲ್ಲಿ ಸರ್ಕಾರ ಕೈಗೊಳ್ಳಬಹುದಾದಂಥ ಎಲ್ಲ ಕಾರ್ಯಕ್ರಮಗಳನ್ನು ಕೂಡ ಮಾಡಬಹುದಾಗಿದೆ. ಹಾಗಾಗಿ ಸಾಂಪ್ರದಾಯಿಕ ಅಧ್ಯಯನ ವಿಧಾನ ಮೌಲ್ಯಾಧಾರಿತ ಆಗಿದೆ ಅನ್ನೋದನ್ನು ನಾವು ತಿಳ್ಕೊಳ್ತೇವೆ. ಇನ್ನು ಎಂಟನೇ ಅಂಶ, ಸಾಂಪ್ರದಾಯಿಕ ಸಮಾಜವು ಆರ್ಥಿಕ ಹಿತಾಸಕ್ತಿಗಳಿಗೆ ಹೆಚ್ಚಿನ ಗಮನ ನೀಡೋದ್ರಿಂದ ರಾಜ್ಯವು ತನ್ನ ನಿಯಮಗಳನ್ನು ರೂಪಿಸುವಾಗ ಮೌಲ್ಯಗಳಿಗೆ ಮಹತ್ವವನ್ನು ನೀಡುವುದರ ಜೊತೆಗೆ ಸಮಾಜವು ನೈತಿಕತೆಯ ಚೌಕಟ್ಟಿನೊಳಗೆ ಆರ್ಥಿಕ ಕಾರ್ಯಗಳನ್ನು ಮಾಡಲು ಪ್ರೇರೇಪಣೆ ನೀಡುತ್ತದೆ ಅಂತ ಹೇಳಿ. ಅಂದರೆ ಟ್ರೆಡಿಷನಲ್ ಅಪ್ರೋಚನ್ನು ನಾವು ಅಧ್ಯಯನ ಮಾಡುವಾಗ ಸಾಮಾನ್ಯವಾಗಿ ಮನುಷ್ಯರಿಗೆ ಇರುವಂಥ ಹಿತಾಸಕ್ತಿ ಆರ್ಥಿಕ ಹಿತಾಸಕ್ತಿ ಜಾಸ್ತಿ ಇರುತ್ತೆ. ಒಂದು ಜೀವನದಲ್ಲಿ ಒಂದು ಒಳ್ಳೆಯ ರೀತಿಯಲ್ಲಿ ನಾವು ಸೆಟಲ್ ಆಗಬೇಕು ಅಂತ ಹೇಳುವಾಗ ಇಕನಾಮಿಕ್ ಫ್ಯಾಕ್ಟರ್ ಅನ್ನುವಂಥದ್ದು ಹೆಚ್ಚಿನ ಪರಿಣಾಮ ಅಥವಾ ಪ್ರಭಾವವನ್ನು ಬೀರುತ್ತೆ. ಹೀಗಿರುವಾಗ ರಾಜ್ಯ ಕೂಡ ಮೌಲ್ಯಗಳಿಗೆ ಮಹತ್ವ ನೀಡ್ತಾ ಜನರು ನೈತಿಕತೆಯ ಚೌಕಟ್ಟಿನಲ್ಲೇ ಆರ್ಥಿಕ ಕಾರ್ಯಗಳನ್ನು ಮಾಡಲು ಪ್ರೇರೇಪಣೆ ನೀಡುವಂಥ ಕೆಲಸ ಮಾಡಬೇಕು ಅಂತ ಹೇಳಿ. ಯಾಕೆ ನೈತಿಕತೆ ಚೌಕಟ್ಟಿನೊಳಗೆ ಇರಬೇಕು ಅಂತ ಹೇಳಿದ್ರೆ ಅದು ನಾವು ಮೌಲ್ಯಾಧಾರಿತ ಅಂತ ಹೇಳಿ ಹೇಳುತ್ತೇವೆ ಸಾಂಪ್ರದಾಯಿಕ ದೃಷ್ಟಿಕೋನ. ನೈತಿಕತೆಯ ಚೌಕಟ್ಟನ್ನು ಮೀರಿದಾಗ ಏನಾಗುತ್ತೆ, ಈಗ ಕಪ್ಪು ಹಣ ಆಗಿರ್ಬೋದು, ಟ್ಯಾಕ್ಸನ್ನು ಇದು ಇವೇಷನ್ ಆಗಿರಬಹುದು, ಕೆಲವು ಲೆಕ್ಕಕ್ಕೆ ಸಿಗದಂತಹ ಇದು ಹಣಕಾಸು ಚಟುವಟಿಕೆಗಳಾಗಿರ್ಬೋದು, ಏನೆಲ್ಲ ಮಾಡ್ತೇವೆ ಅದೆಲ್ಲ ಅನೈತಿಕ ಚಟುವಟಿಕೆಗಳಲ್ವ. ಕಾನೂನು ಬಾಹಿರ ಚಟುವಟಿಕೆಗಳನ್ನು ನಾವಿಲ್ಲಿ ಕನ್ಸಿಡರ್ ಮಾಡಲಿಕ್ಕೆ ಆಗೋದಿಲ್ಲ. ಸಮಾಜದ ಒಳಿತನ್ನು ಕೂಡ ಸರ್ಕಾರ ಗಮನದಲ್ಲಿಟ್ಟುಕೊಳ್ಳಬೇಕು ಅಂತ ಹೇಳಿ ಬಂದಾಗ ನೈತಿಕತೆಯನ್ನು ಮೀರಬಾರದು. ಈಗ ಸರ್ಕಾರ ಏನಾದರೂ ನಿಯಮಗಳನ್ನು ಮಾಡಬಹುದು ಅಂತ. ಇನ್ನು ಒಂಬತ್ತನೇ ಅಂಶ, ದೇಶದ ಸಂಪತ್ತನ್ನು ಹೆಚ್ಚಿಸಲು ಮತ್ತು ಆರ್ಥಿಕ ಗುರಿಯನ್ನು ಸಾಧಿಸಲು ಸರ್ಕಾರಗಳು ಆರ್ಥಿಕ ಚಟುವಟಿಕೆಗಳ ಮೇಲೆ ನಿಯಂತ್ರಣಗಳನ್ನು ಹೇರಲು ಹಾಗೂ ಆರ್ಥಿಕತೆಗೆ ತೊಡಕಾಗುವಂತಹ ನಿರ್ಬಂಧಗಳನ್ನು ತೆಗೆಯಲು ಕಾರ್ಯಯೋಜನೆಗಳನ್ನು ರೂಪಿಸುವುದನ್ನು ನಾವಿಲ್ಲಿ ಸಾಂಪ್ರದಾಯಿಕ ಅಧ್ಯಯನ ವಿಧಾನದಲ್ಲಿ ಕಾಣಬಹುದು ಅಂತ. ಈಗಾಗಲೇ ನಿಮಗೆ ಹೇಳಿರುವ ಹಾಗೆ ದೇಶದ ಸಂಪತ್ತು ಹೆಚ್ಚಬೇಕು, ಯಾಕಂದ್ರೆ ಆರ್ಥಿಕ ಪ್ರಗತಿ ಆಗಲೇಬೇಕು ಅಲ್ವಾ. ಆರ್ಥಿಕ ಪ್ರಗತಿ ಆದಾಗ ಒಂದು ರಾಜ್ಯದ ಸ್ಥಾನಮಾನ ವಿಶ್ವದಲ್ಲಿ ಎಲ್ಲಿದೆ ಅನ್ನೋದು ನಮಗೆ ಗೊತ್ತಾಗುತ್ತೆ. ಹಾಗಾದಾಗ ಕೆಲವು ಆರ್ಥಿಕ ಚಟುವಟಿಕೆಗಳ ಮೇಲೆ ನಿಯಂತ್ರಣವನ್ನು ಹೇರಬಹುದು ಅಥವಾ ನಿಯಂತ್ರಣಗಳಿದ್ದದ್ದು ಏನಾದರೂ ಅಡೆತಡೆ ಅದನ್ನು ತೆಗೆದು ಕೂಡ ಹಾಕಬಹುದು. ಹಾಗಾಗಿ ಇದನ್ನು ನಾವಿಲ್ಲಿ ಕಲಿತೇವೆ. ಇನ್ನು ಹತ್ತನೇ ಅಂಶ, ಸರ್ಕಾರಗಳು ಸಾಮಾಜಿಕ ಹಾಗೂ ಆರ್ಥಿಕ ಪ್ರಗತಿಗಾಗಿ ಎಲ್ಲರಿಗೂ ಕೂಡ ಮುಕ್ತ ಅವಕಾಶಗಳನ್ನು ಸೃಷ್ಟಿಸಿರುವುದನ್ನು ನಾವು ಸಾಂಪ್ರದಾಯಿಕ ಅಧ್ಯಯನ ವಿಧಾನದಲ್ಲಿ ಕಾಣುತ್ತೇವೆ. ಸರ್ಕಾರ ಒಂದು ಸಮಾಜ ಅಭಿವೃದ್ಧಿ ಕಾಣಬೇಕು, ಆರ್ಥಿಕ ಪ್ರಗತಿ ಎಲ್ರಿಗೂ ಸಿಗಬೇಕು, ಎಲ್ರಿಗೂ ಕೂಡ ಮುಕ್ತ ಅವಕಾಶಗಳನ್ನು ಕೊಟ್ಟಾಗ ದೇಶದ ಸಂಪತ್ತನ್ನು ನಾವು ಹೆಚ್ಚಳ ಮಾಡಬಹುದು, ನಿಭಾಯಿಸಬಹುದು, ಹೊಸ ಯೋಜನೆಗಳನ್ನು ನಾವು ಇಲ್ಲಿ ಜಾರಿಗೆ ತರಬಹುದು ಅನ್ನೋದನ್ನು ನಾವಿಲ್ಲಿ ಕಲಿತೇವೆ. ಇನ್ನು ಸಾಂಪ್ರದಾಯಿಕ ದೃಷ್ಟಿಕೋನದ ವಿಮರ್ಶೆ ಮಾಡೋದಾಗಿದ್ರೆ, ರಾಜಕೀಯ ಆರ್ಥಿಕತೆಯ ಸಾಂಪ್ರದಾಯಿಕ ಅಧ್ಯಯನ ವಿಧಾನ, ರಾಜಕೀಯ ನಿರ್ಧಾರಗಳು ಆರ್ಥಿಕತೆಯ ಮೇಲೆ ಬೀರುವ ಪ್ರಭಾವ ಹಾಗೂ ಆರ್ಥಿಕ ಚಟುವಟಿಕೆಗಳು ರಾಜಕೀಯ ಸಂರಚನೆಗಳ ಮೇಲೆ ಬೀರುವಂಥ ಪರಿಣಾಮಗಳ ಕುರಿತು ನಾವು ವ್ಯವಸ್ಥಿತವಾಗಿ ಅಧ್ಯಯನ ನಡೆಸುವುದನ್ನು ಇಲ್ಲಿ ಕಾಣ್ತೇವೆ. ಆರ್ಥಿಕ ಚಟುವಟಿಕೆಗಳಲ್ಲಿ ಸರ್ಕಾರಗಳ ಕನಿಷ್ಠ ಹಸ್ತಕ್ಷೇಪ ಮತ್ತು ಮುಕ್ತ ಮಾರುಕಟ್ಟೆಗೆ ಪ್ರಾರಂಭದಲ್ಲಿ ಹೆಚ್ಚಿನ ಇಲ್ಲಿ ಆದ್ಯತೆಯನ್ನು ನಾವು ನೀಡಲಾಗಿದ್ದು, ಆರ್ಥಿಕತೆಯ ವ್ಯವಸ್ಥೆ, ಆರ್ಥಿಕ ವ್ಯವಸ್ಥೆ ರಾಜಕೀಯ ವ್ಯವಸ್ಥೆಯ ಪ್ರಮುಖ ಶಕ್ತಿಯಾಗಿ ರೂಪಿತಗೊಂಡಿದ್ದನ್ನು ನಾವಿಲ್ಲಿ ಸಾಂಪ್ರದಾಯಿಕ ದೃಷ್ಟಿಕೋನದಲ್ಲಿ ಕಾಣ್ತೇವೆ ಅಂತ ಹೇಳಿ. ಆರ್ಥಿಕತೆ ರಾಜಕೀಯ ವಲಯಕ್ಕೆ ತುಂಬ ಮುಖ್ಯ ಅನ್ನೋದನ್ನು ನಾವಿಲ್ಲಿ ಕಲಿತೇವೆ. ಇನ್ನು ಕೆಲವೊಂದು ಟೀಕೆ ಇದೆ ಸಾಂಪ್ರದಾಯಿಕ ಅಧ್ಯಯನ ವಿಧಾನದ ಬಗ್ಗೆ. ಏನು ಟೀಕೆ ಅಂತ ಹೇಳಿದ್ರೆ, ಸಾಂಪ್ರದಾಯಿಕ ದೃಷ್ಟಿಕೋನ ಸಂಕುಚಿತ ಅಧ್ಯಯನ ವಿಧಾನ ಆಗಿದ್ದು ಆರ್ಥಿಕತೆಯ ಮೇಲೆ ಪ್ರಭಾವ ಬೀರುವಂಥ ಬಹುತೇಕ ವಿಷಯಗಳನ್ನು ಕೈಬಿಟ್ಟಿದೆ ಅಂತ. ಆರ್ಥಿಕ ಪ್ರಗತಿ ಅಂತ ಹೇಳಿದ್ರೆ ಕೇವಲ ರಾಜಕೀಯ ನಿರ್ಧಾರದ್ದೇ ಆಗಬೇಕು ಅಂತಿಲ್ಲ, ಸಾಮಾಜಿಕದ್ದು ಕೂಡ ತಗೊಳ್ಬೋದು, ಧಾರ್ಮಿಕ ತಗೊಳ್ಬೋದು, ಸಾಂಸ್ಕೃತಿಕ ಹಿನ್ನೆಲೆ ತಗೊಳ್ಬೋದು. ಯಾವುದೆಲ್ಲ ಹಲವು ಫ್ಯಾಕ್ಟರ್ಗಳು ನಾವು ಇಲ್ಲಿ ಆರ್ಥಿಕ ಅಭಿವೃದ್ಧಿ ಆಗಿದೆಯಾ ಇಲ್ವಾ ಅಥವಾ ಆರ್ಥಿಕತೆ ಮೇಲೆ ಪರಿಣಾಮ ಬೀರಿದೆಯಾ ಇಲ್ವಾ ಅನ್ನೋದಕ್ಕೆ ತುಂಬ ಮುಖ್ಯ ಆಗುತ್ತೆ. ಆದರೆ ಸಾಂಪ್ರದಾಯಿಕ ದೃಷ್ಟಿಕೋನದಲ್ಲಿ ರಾಜಕೀಯ ನಿರ್ಧಾರಗಳ ಆರ್ಥಿಕತೆಯ ಮೇಲೆ ಯಾವ ರೀತಿ ಪ್ರಭಾವ ಬೀರುತ್ತೆ, ಆರ್ಥಿಕತೆ ರಾಜಕೀಯವನ್ನು ಹೇಗೆ ಪ್ರಭಾವ ಬೀರುತ್ತೆ ಅನ್ನೋದನ್ನ ನಾನಿಲ್ಲಿ ಕಲಿಯುವಂಥ ಒಂದು ಅಧ್ಯಯನ ವಿಧಾನ. ಹಾಗಾಗಿ ಇದೊಂದು ಪ್ರಮುಖ ಟೀಕೆ. ಇನ್ನೊಂದು, ಸಾಂಪ್ರದಾಯಿಕ ವಿಧಾನವು ಮೌಲ್ಯಾಧಾರಿತವಾಗಿದ್ದು ವಿವರಣಾತ್ಮಕವಾಗಿದೆ. ಕೇವಲ ಉತ್ಪಾದನೆ ಮಾರುಕಟ್ಟೆಯ ಮೇಲೆ ರಾಜಕೀಯ ನೀತಿಗಳನ್ನು ಕೇಂದ್ರೀಕರಿಸಿದೆ. ಉತ್ಪಾದನೆ ಹೇಗಿರಬೇಕು, ಮಾರುಕಟ್ಟೆ ಹೇಗಿರಬೇಕು, ನಿಮಗೆ ಮುಕ್ತ ಮಾರುಕಟ್ಟೆ ಬೇಕಾ ಅಥವಾ ಯಾವೆಲ್ಲ ಅಡೆತಡೆಗಳನ್ನು ನಿವಾರಿಸಬೇಕು ಅದರ ಮೇಲೆ ಕೇಂದ್ರೀಕೃತವಾಗಿದೆ. ಹೆಚ್ಚು ಮೌಲ್ಯಗಳಿಗೆ ಬೆಲೆ ಕೊಡ್ತಾ ಇದೆ ಅಂತ ಹೇಳಿ. ಯಾವತ್ತು ಮೌಲ್ಯಗಳು ಮುಖ್ಯ ನಿಜ, ಜಾಸ್ತಿ ನಾವು ಮೌಲ್ಯಗಳಿಗೆ ಬೆಲೆ ಕೊಟ್ಟಷ್ಟು ಆರ್ಥಿಕ ಪ್ರಗತಿ ಕುಂಠಿತವಾಗಬಹುದು ಅಂತ ಟೀಕಾಕಾರರು ಹೇಳ್ತಾ ಇದೆ ಹೇಳ್ತಾ ಇದ್ದಾರೆ. ಇನ್ನು ಸಾಂಪ್ರದಾಯಿಕ ದೃಷ್ಟಿಕೋನವು ಅವೈಜ್ಞಾನಿಕವಾಗಿದ್ದು ಯಾವುದೇ ರೀತಿಯ ಪ್ರಯೋಗಗಳನ್ನು ಇಲ್ಲಿ ನಡೆಸಿರೋದನ್ನು ಕಾಣೋದಿಲ್ಲ, ವೈಜ್ಞಾನಿಕ ಹಿನ್ನೆಲೆ ಇಲ್ಲ ಅಂತ ಹೇಳಿ. ಇಲ್ಲಿ ಕೇವಲ ಉತ್ಪಾದನೆ ಹೆಚ್ಚಾಗಬೇಕು, ಮುಕ್ತ ಮಾರುಕಟ್ಟೆ ಬಡ ಕೊಡಬೇಕು, ರಾಜ್ಯ ರಕ್ಷಣಾತ್ಮಕವಾಗಿರಬೇಕು, ಇಷ್ಟನ್ನೇ ಕೇಂದ್ರೀಕೃತಗೊಳಿಸಿ ಇಲ್ಲಿ ಅಧ್ಯಯನ ವಿಧಾನದಲ್ಲಿ ತಿಳಿಸಲಾಗಿದೆ ಹೊರತು ಯಾವುದೇ ರೀತಿಯ ಸೈಂಟಿಫಿಕ್ ಅಪ್ರೋಚ್ ಇದರಲ್ಲಿ ಸೇರಿಕೊಂಡಿಲ್ಲ. ಸಾಂಪ್ರದಾಯಿಕ ಅಧ್ಯಯನ ವಿಧಾನವು ಆರ್ಥಿಕತೆಯ ಕಾರ್ಯಚಟುವಟಿಕೆಗಳು ಮತ್ತು ಪರಿಣಾಮಗಳಿಗಿಂತ ಹೆಚ್ಚಾಗಿ ರಾಜಕೀಯಕ್ಕೆ ಮಹತ್ವ ನೀಡಿದ್ದನ್ನು ಕಾಣಬಹುದು. ಈಗಾಗಲೇ ನಿಮಗೆ ತಿಳಿದಿರುವ ಹಾಗೆ ರಾಜಕೀಯ ನಿರ್ಧಾರಗಳು ಹೇಗೆ ಆರ್ಥಿಕ ವಲಯವನ್ನು ಪ್ರಭಾವಿಸ್ತವೆ ಅನ್ನೋದನ್ನೇ ಇಲ್ಲಿ ಕೇಂದ್ರೀಕರಿಸಿದ್ದಾರೆ. ಅದಕ್ಕೆ ಅವರು ಹೇಳೋದೇನು, ಮುಕ್ತ ಮಾರುಕಟ್ಟೆ ಕೊಡಿ, ನೀವು ಕನಿಷ್ಠ ಹಸ್ತಕ್ಷೇಪ ಮಾಡಿ ಎಲ್ರಿಗೂ ಮುಕ್ತ ಅವಕಾಶ ಕೊಡಿ ಅಂತ ಹೇಳಿದ್ದಾರೆ ಹೊರತು ಬೇರೆ ಯಾವುದೇ ವಲಯಗಳಿಗೆ ವಿಶೇಷ ಉತ್ತೇಜನ ಕೊಟ್ಟದನ್ನು ಕಾಣಲಿಲ್ಲ. ಆರ್ಥಿಕ ಚಟುವಟಿಕೆಗಳ ಮೇಲೂ ಕೂಡ ಗಮನ ಹರಿಸಿದ್ದನ್ನು ನಾವಿಲ್ಲಿ ಕಾಣಲಿಲ್ಲ. ಸಾಂಪ್ರದಾಯಿಕ ಅಧ್ಯಯನ ವಿಧಾನದಲ್ಲಿ ರಾಜಕೀಯ ಮತ್ತು ಆರ್ಥಿಕತೆಯ ಮೇಲೆ ಪರಿಣಾಮ ಬೀರಬಲ್ಲ ರಾಜ್ಯೇತರ ಸಂಘಟನೆಗಳ ಮೇಲೆ ಬಗ್ಗೆ ಕೂಡ ಮಾಹಿತಿಯನ್ನು ಇಲ್ಲಿ ನೀಡಲಾಗಿಲ್ಲ. ರಾಜ್ಯಗಳು ಮುಖ್ಯ, ರಾಜ್ಯೇತರ ಸಂಘಟನೆಗಳು ಕೂಡ ಒಂದು ಆರ್ಥಿಕ ಕ್ಷೇತ್ರದಲ್ಲಿ ಬಹಳ ಮುಖ್ಯ ಆಗುತ್ತೆ. ಆದರೆ ಇಲ್ಲಿ ಈಗ ಅದರ ಬಗ್ಗೆ ಯಾವುದೇ ಡಿಸ್ಕಷನ್ ನಡೆದಿಲ್ಲ. ಈಗ ಸ್ವಸಹಾಯ ಸಂಘಗಳಾಗಿರ್ಬೋದು, ಎನ್ ಜಿ ಒಗಳಾಗಿರ್ಬೋದು, ಎಲ್ಲ ರಾಜ್ಯೇತರ ಸಂಘಟನೆಗಳಲ್ವ, ನಾಗರಿಕ ಸಂಘಟನೆಗಳಾಗಿರ್ಬೋದು, ಅವು ಯಾವ ರೀತಿಯಲ್ಲಿ ಪ್ರಭಾವ ಬೀರುತ್ತೆ ಅದರ ಬಗ್ಗೆ ಎಲ್ಲೂ ಕೂಡ ಇಲ್ಲಿ ಮಾತಿಲ್ಲ. ಕೇವಲ ರಾಜಕೀಯದ ನಿರ್ಧಾರಗಳು ಆರ್ಥಿಕತೆಯ ಮೇಲೆ ಬೀರುವಂಥ ಪರಿಣಾಮಗಳ ಬಗ್ಗೆ ಮಾತ್ರ ಇಲ್ಲಿ ಮಹತ್ವವನ್ನು ನೀಡಲಾಗಿದೆ ಅಂತ. ಇದು ಏನೇ ಇದ್ರೂ ಕೂಡ ಸಾಂಪ್ರದಾಯಿಕ ಅಧ್ಯಯನ ವಿಧಾನ ರಾಜಕೀಯ ಆರ್ಥಿಕತೆಯ ಬೆಳವಣಿಗೆಗೆ ಮತ್ತು ಚಟುವಟಿಕೆಗಳು ರಾಜಕೀಯ ಕ್ಷೇತ್ರದಲ್ಲಿ ಬೀರುವಂಥ ಪರಿಣಾಮಗಳ ಮೇಲೆ ಹಾಗೂ ರಾಜ್ಯದ ನಿರ್ಧಾರಗಳು ಆರ್ಥಿಕತೆ ಕ್ಷೇತ್ರದ ಮೇಲೆ ಉಂಟು ಮಾಡುವ ಪ್ರಭಾವದ ಬಗ್ಗೆ ಕೇಂದ್ರೀಕರಿಸಲು ಪ್ರಯತ್ನ ಪಟ್ಟಿದ್ದನ್ನು ನಾವಿಲ್ಲಿ ಕಾಣಬಹುದು. ಹಾಗಾಗಿ ಇಂದಿನ ತರಗತಿಯಲ್ಲಿ ರಾಜಕೀಯ ಆರ್ಥಿಕತೆಯ ಸಾಂಪ್ರದಾಯಿಕ ವಿಧಾನದ ಮಹತ್ವಪೂರ್ಣವಾದ ಅಂಶಗಳನ್ನು ನಾವಿಲ್ಲಿ ಚರ್ಚೆ ಮಾಡಿದ್ದೇವೆ. ಇನ್ನು ಬೇರೆ ತರಗತಿಯಲ್ಲಿ ರಾಜಕೀಯ ಆರ್ಥಿಕತೆಯ ಇನ್ನಿತರ ಚಾಪ್ಟರ್ಗಳ ಮೇಲೆ ಕ್ಲಾಸನ್ನು ಮಾಡ್ತಾ ಹೋಗ್ತೇನೆ. ನಮಸ್ತೆ, thank you.